ಆದ್ದರಿಂದ ನಾವು ದೇವರ ಒಂದು ವಾಕ್ಯದ ಕಡೆಗೆ ನಮ್ಮ ಗಮನವನ್ನು ಹರಿಸೋಣ. ಆತನ ಮಾತುಗಳಿಗೆ ನಮ್ಮ ಕಿವಿಯನ್ನು, ನಮ್ಮ ಹೃದಯಗಳನ್ನು ನಾವು ಕೇಂದ್ರೀಕರಿಸೋಣ. 1ನೇ ಕೊರಿಂಥ, 1ನೇ ಕೊರಿಂಥ, 1 ಕೊರಿಂಥ 15ನೇ ಅಧ್ಯಾಯ 54ನೇ ವಚನ. ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಂಡಾಗ, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಂಡಾಗ ಬರೆದಿರುವ ಮಾತು ನೆರವೇರುವುದು. ಆ ಮರಣವೇ ನಿನ್ನ ಜಯವೆಲ್ಲಿ? ಮರಣವೇ ನಿನ್ನ ವಿಷದ ಕೊಂಡಿ ಎಲ್ಲಿ? ಮರಣದ ಕೊಂಡಿ ಪಾಪವೇ ಮತ್ತು ಪಾಪದ ಬಲಕ್ಕೆ ಆಧಾರವು ಧರ್ಮಶಾಸ್ತ್ರವೇ. ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ. ಆತನಿಗೆ ಸ್ತೋತ್ರ. ನಮ್ಮ ಕೊನೆಯ ಶತ್ರು ಏನಾಗಿದೆ? ಮರಣವಾಗಿದೆ. ಯಾರು ಇಡೀ ಜಗತ್ತಿನಲ್ಲಿ ಮರಣನ ಗೆದ್ದು ಬಂದವರಿಲ್ಲ. ಯೇಸು ಕ್ರಿಸ್ತನನ್ನು ಬಿಟ್ಟು ಯಾರು ಮರಣವನ್ನು ಗೆದ್ದು ಬಂದಂತ ಉದಾಹರಣೆ ನಿದರ್ಶನಗಳು ಇಲ್ಲ. ಅವರು ಬದುಕಿ ಬಂದಿದ್ದರೂ ಸಹ ತಿರ್ಗಾ ಏನಾಗಿದ್ದಾರೆ? ಕೆಲವರು ಕೋಮಾಗೆ ಹೋಗಿರೋಂಥ ಜನಗಳಿರ್ಬೋದು, ಅಥವಾ ಕಾಯಿಲೆಯಿಂದ ಗುಣಮುಖರಾಗಿ ಜೀವದ ಯಾವುದು ಮರಣದಲ್ಲಿ ಹೋರಾಟ ಮಾಡಿ ಬಂದಿರೋರಿದ್ದಾರೆ. ಆದರೆ ಮರಣವನ್ನೇ ಜಯಿಸಿ ಬಂದಂತ ಏಕೈಕ ದೇವರು ಯೇಸು ಕ್ರಿಸ್ತ ಮಾತ್ರ. ಆತನಲ್ಲೇ ನಮಗೆ ನಂಬಿಕೆ, ನಿರೀಕ್ಷೆ. ಯಾಕಂದರೆ ಯೇಸು ಕ್ರಿಸ್ತ ಹೇಳ್ತಾರೆ, ನಾನಿರುವ ಜಾಗದಲ್ಲಿ ನೀವು ಸಹ ನನ್ನೊಂದಿಗಿರಬೇಕು. ನಾನು ಎರಡನೇ ಬರಣದಲ್ಲಿ ಬಂದು ನಿಮ್ಮನ್ನು ಕರೆದುಕೊಂಡು ನಾನಿರುವ ಸ್ಥಳಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತೀನಿ ಎಂಬುದಾಗಿ ಅಭಯವನ್ನು ನೀಡಿದ್ದಾನೆ. ಎಷ್ಟೋ ಜನ ಹೇಳ್ತಾರೆ, ಏ ನಾವು ಸತ್ ಮೇಲೆ ಏನಾಗ್ತೀವೋ ನಮಗೆ ಗೊತ್ತಿಲ್ಲ, ಸತ್ ಮೇಲೆ ಏನಾಗ್ತೀವಿ ಅಂತ ಅವ್ರಿಗೆ ನಿರೀಕ್ಷೆ ಇಲ್ಲ. ನಮಗಾದರೂ ಕ್ರಿಸ್ತನನ್ನು ನಂಬಿದವರಿಗೆ ನಿರೀಕ್ಷೆ ಇದೆ. ಯಾಕೆ? ನಾವು ಸತ್ರುನು ಕ್ರಿಸ್ತನು ನಮ್ಮನ್ನು ಬದುಕಿಸ್ತಾನೆಂಬುದಾಗಿ ನಂಬಿಕೆ ಇದೆ. ಆತನು ಅದನ್ನು ಮಾಡಿ ತೋರಿಸಿದ್ದಾನೆ. ನಾನು ಹೆಂಗೆ ಜೀವಂತನಾಗಿ ಎದ್ದು ಬಂದೆನೋ ಮರಣವನ್ನು ಜಯಿಸಿ, ನಿಮಗೂ ಸಹ ಅದೇ ರೀತಿಯಲ್ಲಿ ಜೀವವನ್ನು ಕೊಟ್ಟು ನಿಮ್ಮನ್ನು, ನಮ್ಮನ್ನು, ನಂಬುವವರೆಲ್ಲರನ್ನು ಆತನು ಮರಣದಿಂದ ಬಿಡಿಸಿ ಜೀವಕ್ಕೆ ನಡೆಸುವಂತ ದೇವರಾಗಿದ್ದಾನೆ. ಆಮೇನ್. ಸ್ತೋತ್ರ.